ವೀಕ್ಷಕರೇ, ಇತ್ತೀಚೆಗೆ ಸರ್ಕಾರದ ಹಿರಿಯ ಹಾಗೂ ಪ್ರಭಾವಿ ಸಚಿವರಾಗಿದ್ದಂತಹ knrajanna ಅವರನ್ನ ಕಾಂಗ್ರೆಸ್ ಹೈಕಮಾಂಡ್ ಹೇಗೆ ನಿರ್ದಾಕ್ಷಿಣ್ಯವಾಗಿ ಸಂಪುಟದಿಂದ ವಜಾ ಮಾಡಬೇಕು ಅನ್ನುವ ಆರ್ಡರ್ ಅನ್ನ ಸಿದ್ದರಾಮಯ್ಯನವರಿಗೆ ಪಾಸ್ ಮಾಡ್ತು. ಅದಾದ ನಂತರ ಸಿದ್ದರಾಮಯ್ಯನವ್ರಿಗೆ ಒಂದು ಮಾತು ಕನ್ಫರ್ಮ್ ಆಯಿತು, ಕಾಂಗ್ರೆಸ್ನ ಹೈಕಮಾಂಡ್ ಮಹತ್ವದ ನಿರ್ಧಾರವೊಂದಕ್ಕೆ ಬರಲಿದೆ, ಆ ನಿರ್ಧಾರದ ಮೂಲಕ ನನ್ನ ಮುಖ್ಯಮಂತ್ರಿ ಸ್ಥಾನ ಬಹುತೇಕ ಬದಲಾವಣೆ ಆಗುವ ಸಾಧ್ಯತೆ ಇದೆ ಅನ್ನುವ ಒಂದು ಲೆಕ್ಕಾಚಾರ ಇದೀಗ ಸಿದ್ದರಾಮಯ್ಯ ಬಣದಲ್ಲಿ ನಡೀತಾ ಇದೆ. ಸದಾ ಸಿದ್ದು ಬೆನ್ನಿಗೆ ನಿಂತು ಸಿದ್ದರಾಮಯ್ಯನವರ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ದಂತಹ ಹಿರಿಯ ಸಚಿವರನ್ನ ಹೇಗೆ ಅವಮಾನಕರ ರೀತಿಯಲ್ಲಿ ಕಾಂಗ್ರೆಸ್ನ ಹೈಕಮಾಂಡ್ ವಜಾ ಮಾಡ್ತಕ್ಕಂಥ ನಿರ್ಧಾರಕ್ಕೆ ಬಂತೋ, ಈ ನಿರ್ಧಾರದ ಹಿಂದೆ ಮೂವರ ಷಡ್ಯಂತ್ರ ಇದೆ ಅನ್ನುವ ಹೇಳಿಕೆಯನ್ನ ಇತ್ತೀಚೆಗೆ knrajanna ಅವರು ಕೊಟ್ಟಿದ್ರು. ಹಾಗಾದ್ರೆ ಈ ಮೂವರು ಯಾರು ಅನ್ನುವ ಪ್ರಶ್ನೆಗಳು ನಮ್ಮೆಲ್ಲರಿಗೂ ಕೂಡ ಉಟ್ಕೊಂಡಿದ್ವು. ಈಗ ಸಿದ್ದು ಬಣದ ಒಂದು ಕ್ಯಾಂಪ್ನ ಮಾಹಿತಿಯ ಪ್ರಕಾರ ಆ ಮೂವರು ಬೇರೆ ಯಾರು ಅಲ್ಲ, ರಾಜ್ಯದ ಪ್ರಭಾವಿ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ dkshivakumar, ಇನ್ನ ಹೈಕಮಾಂಡ್ನ ಕಡೆಯಿಂದ ಇಬ್ಬರು ಪ್ರಭಾವಿಗಳು. ಅದರಲ್ಲಿ ಒಬ್ಬರು ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ surjewala ಆದ್ರೆ, ಇನ್ನೊಬ್ರು aicc ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಮಾ ಕೇರಳ ಮೂಲದ kcvenugopal. ಅರೆ, ನಮ್ಗೆಲ್ಲರಿಗೂ ಕೂಡ ಅಚ್ಚರಿ ಆಗ್ಬೋದು, ಇತ್ತೀಚಿನ ದಿನವರೆಗೂ ಕೂಡ kcvenugopal ಸಿದ್ದು ಬಣದಲ್ಲಿ ಗುರುತಿಸ್ಕೊಂಡಿರ್ತದ್ದು ಗುರುತಿಸ್ಕೊಂಡಿದ್ರು. ಸದಾ ಸಿದ್ದರಾಮಯ್ಯ ಬೆನ್ನಿಗೆ ನಿಂತು ಹೈಕಮಾಂಡ್ ಹೈಕಮಾಂಡ್ನ ಮಟ್ಟದಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ಬ್ಯಾಟನ್ನ ವೇಣುಗೋಪಾಲ್ ಬೀಸ್ತಾ ಇದ್ರು. ಆದ್ರೆ ಯಾಕೆ ವೇಣುಗೋಪಾಲ್ ಈ ರೀತಿಯ ನಡೆಯನ್ನ ತೆಗೆದುಕೊಂಡ್ರು? ಸ್ನೇಹಿತರೆ, ನಿಜಕ್ಕೂ ಕೂಡ ಈ knrajanna ವಜಾದ ಹಿಂದೆ ವೇಣುಗೋಪಾಲ್ ಅವರ ಕೈವಾಡ ದೊಡ್ಡ ಮಟ್ಟದಲ್ಲಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದಾವೆ. ಯಾವಾಗ ಹೈಕಮಾಂಡ್ ರಾಜ್ಯಕ್ಕೆ ಉಸ್ತುವಾರಿಯಾಗಿ ನೇಮಿಸಿದ್ದಂತಹ ರಣದೀಪ್ ಸಿಂಗ್ surjewala ಅವರ ಪ್ರತಿಯೊಂದು ಹೆಜ್ಜೆಯ ವಿರುದ್ಧವೂ ಕೂಡ knrajanna ಅವರು ವಿರೋಧವನ್ನು ವ್ಯಕ್ತಪಡಿಸ್ತಾ ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಆ ಕ್ಷಣಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಒಂದು ರೀತಿ ಕಸಿವಿಸಿಯಾಗಿತ್ತು. ಕೊನೆಗೆ ರಾಹುಲ್ ಗಾಂಧಿ ಅವರ ಒಂದು ಮತಚೋರಿಯ ಪ್ರತಿಭಟನೆಯ ವಿರುದ್ಧ ಯಾವಾಗ ಬಹಿರಂಗವಾಗಿ ರಾಜಣ್ಣ ಅವರು ಮಾತಾಡಿದ್ರು, ಆ ಒಂದು ಮಾತಿನ ನಂತರ kcvenugopal ಕೂಡ ಈ ರಾಜಣ್ಣನವರನ್ನ ಸಂಪುಟದಿಂದ ತೆಗೆದುಹಾಕಿದ್ರಷ್ಟೇ ಸಿದ್ದು ಬಣಕ್ಕೆ ದೊಡ್ಡ ಮೆಸೇಜ್ ಪಾಸ್ ಆಗೋಕ್ ಸಾಧ್ಯ ಅನ್ನುವ ಒಂದು ಲೆಕ್ಕಾಚಾರವನ್ನು ಇಟ್ಕೊಂಡು ರಾಹುಲ್ ಗಾಂಧಿ ಅವರನ್ನ ಕನ್ವಿನ್ಸ್ ಮಾಡೋದ್ರ ಮೂಲಕ ಪ್ರಭಾವಿಯಾಗಿದ್ರು ಕೂಡ ರಾಜಣ್ಣನವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸ್ತಕ್ಕಂತ ಒಂದು ಮೆಸೇಜ್ ಪಾಸ್ ಮಾಡ್ತಕ್ಕಂಥ ಪ್ರಯತ್ನವನ್ನ ವೇಣುಗೋಪಾಲ್ ಮಾಡಿದ್ರು. ಇನ್ನ ರಾಹುಲ್ ಗಾಂಧಿ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ವೇಣುಗೋಪಾಲ್ ಹಾಕಿದ ಗೆರೆಯನ್ನ ದಾಟಲ್ಲ. ಯಾವಾಗ ವೇಣುಗೋಪಾಲ್ ಈ ರೀತಿಯ ಒಂದು ಮಾತನ್ನ ರಾಹುಲ್ ಗಾಂಧಿ ಅವರಿಗೆ ಹೇಳಿದ್ರು, ತಕ್ಷಣ ರಾಹುಲ್ ಗಾಂಧಿ ಕಾರ್ಯಪ್ರವೃತ್ತರಾಗ್ತಾರೆ, ಸಿದ್ದರಾಮಯ್ಯನವರಿಗೆ ಫೋನ್ ಕರೆ ಮಾಡ್ತಾರೆ. ಆ ಮೂಲಕ ಸಿದ್ದರಾಮಯ್ಯನವರು ತಕ್ಷಣ ಅವರನ್ನ ರಾಜಣ್ಣ ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಅನ್ನುವ ನಿರ್ದೇಶನವನ್ನ ಕೊಡ್ತಾರೆ. ಸಿದ್ದರಾಮಯ್ಯ ಕೂಡ ಅದೇ ರೀತಿಯ ಕೆಲಸವನ್ನ ಮಾಡ್ತಾರೆ.
ಯಾವಾಗ ಸಿದ್ದು ಬಣದಲ್ಲಿ ಗುರುತಿಸಿಕೊಂಡಿದ್ದಂತಹ, ಸಿದ್ದು ಬೆನ್ನಿಗೆ ಸದಾ ನಿಂತು ಬ್ಯಾಟ್ ಬೀಸ್ತಿದ್ದಂತಹ ರಾಜಣ್ಣವರ ಒಂದು ವಜಾ ಆಯಿತು, ಅದಾದ ನಂತರ ಮತ್ತೆ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಬರ್ತಾ ಇದೆ. ಇಕ್ಬಾಲ್ iaqbalhussin ಕೂಡ ಡಿಸೆಂಬರ್ ವೇಳೆಗೆ C M D C D K Shivakumar ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಮಾತನ್ನ ಪುನರುಚ್ಚರಿ ಉಚ್ಚರಿಸಿದರೆ, ಇನ್ನೊಂದು ಕಡೆ ಚನ್ನಗಿರಿಯ ಕಾಂಗ್ರೆಸ್ ಶಾಸಕ ಡಿ ಕೆ ಆಪ್ತ ಬೆಂಬಲಿಗ shivagangabasavaraj ಕೂಡ ಡಿಸೆಂಬರ್ವರೆಗೂ ಕೂಡ ನಾನು ಮುಖ್ಯಮಂತ್ರಿ ಬದಲಾವಣೆ ವಿಚಾರವನ್ನು ಮಾತಾಡಲ್ಲ, ಡಿಸೆಂಬರ್ ನಂತರ ರಾಜ್ಯದಲ್ಲಿ ಏನಾಗುತ್ತೆ ನೋಡಿ ಎನ್ನುವ ಮಾತನ್ನ ಹೇಳಿದರು. ಈಗಾಗಲೇ ಮೇಲ್ನೋಟಕ್ಕೆ ಬಸವರಾಜ್ ಅವರಿಗೆ ಶೋಕಾಸ್ ನೋಟಿಸ್ ಅನ್ನು ಜಾರಿ ಮಾಡಿದ್ರು ಕೂಡ ಬಸವರಾಜ್ ಶಿವಗಂಗಾ ಅವರು ಈಗಲೂ ಡಿ ಕೆ ಪರವಾಗಿ ಬ್ಯಾಟ್ ಬೀಸೋದನ್ನ ನಿಲ್ಲಿಸಿಲ್ಲ. ಸ್ನೇಹಿತರೆ, ಇಷ್ಟೆಲ್ಲ ಬೆಳವಣಿಗೆಗಳು ಹೈಕಮಾಂಡ್ ಮಟ್ಟದಲ್ಲಿ ನಡೀತಾ ಇದ್ರೆ ಸಿದ್ದು ಬಣ ಕೂಡ ಇದೀಗ ಒಂದು ರಣತಂತ್ರಕ್ಕೆ ಇಳಿದಿದೆ ಅನ್ನುವ ಮಾಹಿತಿಗಳು ಬರ್ತಾ ಇದ್ದು, ಶತಾಯಗತಾಯ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಬಂದದ್ದೇ ಆದ್ರೆ ಆಗ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ತಪ್ಪಿಸೋದಿಕ್ಕೆ ದೊಡ್ಡ ಪ್ಲಾನ್ ಅನ್ನ ಇದೀಗ ಸಿದ್ದು ಬಣ ಮಾಡ್ಕೊಂಡಿದೆ. ಆ ಮೂಲಕ ಈ ಮತ್ತೊಂದು ಹೆಸರನ್ನ ಮುನ್ನೆಲೆಗೆ ತಂದಿದೆ ಅನ್ನುವ ಮಾತುಗಳು ಕೇಳಿ ಬರ್ತವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರ ಮುಖ್ಯಮಂತ್ರಿ ಪಟ್ಟವನ್ನು ತಪ್ಪಿಸೋದಿಕ್ಕೆ ಸಿದ್ದು ಬಣ ಹಾಕೊಂಡಿರ್ತಕ್ಕಂಥ ರಣತಂತ್ರ ಏನು? ನಿಜಕ್ಕೂ ಕೂಡ ಒಂದು ವೇಳೆ ಮುಖ್ಯಮಂತ್ರಿ ಬದಲಾವಣೆ ಆಗೋದೇ ಆದ್ರೆ ಸಿದ್ದು ಬಣ ಯಾವ ಒಬ್ಬ ನಾಯಕನಿಗೆ ತಮ್ಮ ಬೆಂಬಲವನ್ನು ಸೂಚಿಸುತ್ತೆ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ರಾಜಣ್ಣ ವಜಾ ಸಿದ್ದರಾಮಯ್ಯ ಕ್ಯಾಂಪ್ಗೆ ನುಂಗ್ಲಾರ್ದ ತುತ್ತಾಗಿದೆ. ಬಹುತೇಕ ಕಾಂಗ್ರೆಸ್ ಹೈಕಮಾಂಡ್ ದೊಡ್ಡ ನಿರ್ಧಾರಕ್ಕೆ ಬಂದಿದೆ. ಆ ನಿರ್ಧಾರದ ಮುಂದುವರೆದ ಭಾಗವಾಗಿಯೇ ಈ ರಾಜಣ್ಣನವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಲಾಗಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದಾವೆ. ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಒಂದು ಸ್ಪಷ್ಟ ಸಂದೇಶವನ್ನು ಕೊಡ್ತಕ್ಕಂಥ ಒಂದು ತಯಾರಿಯನ್ನ ಮಾಡಿಕೊಂಡಿದೆ. ಆ ಕಾರಣಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಏನೇ ನಿರ್ಧಾರವನ್ನು ತೆಗೆದುಕೊಂಡರೂ ಕೂಡ ಅದನ್ನು ಯಾರೂ ಕೂಡ ಪ್ರಶ್ನೆ ಮಾಡಬಾರದು ಅನ್ನುವ ಒಂದು ಸ್ಪಷ್ಟ ಸಂದೇಶವನ್ನ ಈಗ ರಾಜ್ಯದ ನಾಯಕರಿಗೆ ರವಾನಿಸಿದೆ. ಬಹುತೇಕ ನವೆಂಬರ್ ಡಿಸೆಂಬರ್ ವೇಳೆಗೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಮುಖ್ಯಮಂತ್ರಿ ಬದಲಾವಣೆಯ ಪ್ರಯತ್ನಕ್ಕೆ ಕೈ ಹಾಕುತ್ತೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದಾವೆ. ಸಿದ್ದರಾಮಯ್ಯ ಮೇಲ್ನೋಟಕ್ಕೆ ನಾನು ಐದು ವರ್ಷ ಈ ಅವಧಿಯನ್ನು ನಾನು ಕಂಪ್ಲೀಟ್ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಅಧಿಕಾರ ಹಂಚಿಕೆ ಪ್ರಶ್ನೆ ಇಲ್ಲ ಅನ್ನುವ ಹೇಳಿಕೆಯನ್ನ ಬಹಿರಂಗವಾಗಿ ಕೊಡ್ತಿದ್ರು ಕೂಡ ಒಂದು ವೇಳೆ ತಮ್ಮ ವರಿಷ್ಠನಾಗಿರ್ತಕ್ಕಂಥ rahulgandi ಏನಾದರೂ ಸಿದ್ದರಾಮಯ್ಯನವರನ್ನ ಕರೆದು ಸಿದ್ದರಾಮಯ್ಯನವರೇ ನೀವು ರಾಜೀನಾಮೆ ಕೊಡ್ಲೇ ಕೊಡ್ಲೇಬೇಕು ಅನ್ನುವ ಮಾತನ್ನು ಹೇಳಿದ್ದೆ ಆದ್ರೆ ಆಗ ಸಿದ್ದರಾಮಯ್ಯನವರು rahulgandi ಅವರ ವಿರುದ್ಧ ತಿರುಗಿ ಬೀಳಲ್ಲ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದಾವೆ.
ಆ ಕಾರಣಕ್ಕೆ ಅನಿವಾರ್ಯವಾಗಿ ತಾನು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡೋ ಸಂದರ್ಭ ಒದಗಿ ಬಂದ್ರೆ ಸಿದ್ದರಾಮಯ್ಯ ಬಣ ಶತಾಯಗತೆಯ ಡಿ ಕೆ ಶಿವಕುಮಾರ್ ರಾಜ್ಯದ ಮುಖ್ಯಮಂತ್ರಿ ಆಗಬಾರ್ದು, ಅವರ ಸ್ಥಾನಮಾನ ತಪ್ಪಿಸಬೇಕು ಅನ್ನುವ ಪ್ಲಾನ್ಗೆ ಈಗಾಗಲೇ ರೆಡಿಯಾಗಿದೆ ಅನ್ನುವ ಮಾತುಗಳು ಕೇಳಿ ಬರ್ತದವೆ. ಅದೇ ಕಾರಣಕ್ಕೆ ದಲಿತ ಮುಖ್ಯಮಂತ್ರಿ ವಿಚಾರ ಏನು ಹಿಂದೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು. ಅದಾದ ನಂತರ ಸಿದ್ದರಾಮಯ್ಯ ಐದು ವರ್ಷ ನಾನೇ ಮುಖ್ಯಮಂತ್ರಿ ಎನ್ನುವ ಹೇಳಿಕೆಯನ್ನು ಕೊಟ್ಟ ನಂತರ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಹೇಗೆ ನೆನೆಗುದಿಗೆ ಬಿದ್ದಿತ್ತು. ಇದೀಗ ಮತ್ತೊಮ್ಮೆ ಕಾಂಗ್ರೆಸ್ ಹೈಕಮಾಂಡ್ ಮುಖ್ಯಮಂತ್ರಿ ಬದಲಾವಣೆ ಪ್ರಯತ್ನಕ್ಕೆ ಕೈ ಹಾಕುತ್ತೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಯನ್ನು ಪಡೆದಿರ್ತಕ್ಕಂಥ ಸಿದ್ದರಾಮಯ್ಯ ಬಣ ಈಗಾಗಲೇ ಒಂದು ವೇಳೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಹೈಕಮಾಂಡ್ನ ಸೂಚನೆಯಂತೆ ಕೆಳಗಿಳಿಯೋ ಪ್ರ ಒಂದು ಸಂದರ್ಭ ಒದಗಿ ಬಂದ್ರೆ ಆಗ ಹೈಕಮಾಂಡ್ನ ಮುಂದೆ ಸಿದ್ದರಾಮಯ್ಯನವರು ಕೆಲವೊಂದು ಕಂಡೀಷನ್ಗಳನ್ನು ಹಾಕೋದು. ಆ ಕಂಡೀಷನ್ಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು ಮುಂದಿನ ಮುಖ್ಯಮಂತ್ರಿ ಆಯ್ಕೆ ಶಾಸಕಾಂಗದ ಪಕ್ಷ ಶಾಸಕಾಂಗ ಪಕ್ಷದ ಸಭೆಯಲ್ಲೇ ನಡಿಬೇಕು, ಶಾಸಕರ ಒಂದು ಮತ ಚಲಾವಣೆಯ ಮೂಲಕ ಮುಂದಿನ ಮುಖ್ಯಮಂತ್ರಿ ಆಯ್ಕೆ ಆಗಬೇಕು ಅನ್ನುವ ಒಂದು ಕಂಡೀಷನ್ ಅನ್ನ ಸಿದ್ದರಾಮಯ್ಯನವರು ಈಗ ಹಾಕೋದಿಕ್ಕೆ ಮುಂದಾಗಿದ್ದು, ತಮ್ಮ ಒಂದು ವೇಳೆ ಆ ರೀತಿ ಮುಖ್ಯಮಂತ್ರಿ ಆಯ್ಕೆಗೆ ಚುನಾವಣೆ ನಡೆದಿದ್ದೇ ಆದ್ರೆ ಸಿದ್ದರಾಮಯ್ಯ ಬಣ ಇದೀಗ ತಮ್ಮ ಬಣದ ಒಂದು ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಡಾಕ್ಟರ್ gparameshwar ಅವರನ್ನ ಚುನಾವಣೆಗೆ ನಿಲ್ಲಿಸೋದಕ್ಕೆ ರೆಡಿಯಾಗಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತದವೆ. ಆ ಮೂಲಕ ಸಹಜವಾಗಿಯೇ ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ನೂರ ಮೂವತ್ತೆಂಟಕ್ಕೂ ಹೆಚ್ಚು ಶಾಸಕರ ಪೈಕಿ ಹೆಚ್ಚಿನ ಶಾಸಕರ ಬಲ ಸಿದ್ದರಾಮಯ್ಯನವರಿಗಿದೆ. ಈ ಶಾಸಕರ ಬಲವನ್ನು ಉಪಯೋಗಿಸಿಕೊಂಡೇ ರಾಜ್ಯದ ಮುಖ್ಯಮಂತ್ರಿ ಆಯ್ಕೆಗೆ ಹಾಗೂ ಸಿ ಎಲ್ ಪಿ ಲೀಡರ್ನ ಆಯ್ಕೆಗೆ ಚುನಾವಣೆಯನ್ನು ನಡೆಸೋದ್ರ ಮೂಲಕ dkshivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ತಪ್ಪಿಸಬೇಕು ಅನ್ನುವ ದೊಡ್ಡ ಪ್ಲಾನ್ ಅನ್ನ ಇದೀಗ ಸಿದ್ದರಾಮಯ್ಯ ಬಣ ಮಾಡಿಕೊಂಡಿದೆ. ಈ ಬಣ ರಾಜ್ಯದಲ್ಲಿ ಈ ಕೆ ಎನ್ ರಾಜಣ್ಣನವರ ವಜಾ ನಂತರ valmiki ಸಮುದಾಯ ಕಾಂಗ್ರೆಸ್ನಿಂದ ದೂರ ಆಗ್ತಾ ಇದೆ. ಈಗಾಗಲೇ ಏನು ತುಮಕೂರು, ಚಿತ್ರದುರ್ಗ ಹಾಗೂ ಬಳ್ಳಾರಿ ಜಿಲ್ಲೆಗಳಲ್ಲಿ ಒಂದು ನಿರ್ಣಾಯಕ ಮಟ್ಟದಲ್ಲಿರ್ತಕ್ಕಂಥ valmiki ಸಮುದಾಯ ಮುಂದಿನ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಕೈ ಕೊಡುತ್ತೆ ಅನ್ನುವ ಒಂದು ಸ್ಪಷ್ಟ ಸಂದೇಶವನ್ನ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರಿಗೆ ತಲುಪಿಸ್ತಕ್ಕಂಥ ಒಂದು ತಯಾರಿಯನ್ನ ಮಾಡ್ಕೊಳ್ತಿದ್ದಾರೆ. ಇದೇ ಅಧಿವೇಶನ ಮುಗಿದ ನಂತರ valmiki ಸಮುದಾಯದ ಪ್ರಭಾವಿ ನಾಯಕನಾಗಿರ್ತಕ್ಕಂಥ sathishjarakiholi ಅವರ ನೇತೃತ್ವದ ಒಂದು ನಿಯೋಗ ತಮ್ಮ ಹೈಕಮಾಂಡ್ ನಾಯಕರ ಭೇಟಿ ಮಾಡುತ್ತೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇದೇ ವೇಳೆ ತಮ್ಮ ಶತ್ರು ಆಗಿರ್ತಕ್ಕಂಥ dkshivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ತಪ್ಪಿಸಬೇಕು ಅನ್ನುವ ಕಾರಣಕ್ಕೆ ಈಗ ಮತ್ತೊಮ್ಮೆ gparameshwar ಅವರ ಹೆಸರನ್ನ ಮುನ್ನೆಲೆಗೆ ಸಿದ್ದು ಬಣ ತರ್ತಾ ಇದ್ದು, ಒಂದು ವೇಳೆ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಖಚಿತವಾಗಿದ್ದೇ ಆದ್ರೆ ಆಗ ರಾಜ್ಯದ ಮುಂದಿನ ಮುಖ್ಯಮಂತ್ರಿಯಾಗಿ gparameshwar ಅವರನ್ನೇ ನೇಮಕ ಮಾಡ್ತಕ್ಕಂಥ ಪ್ಲಾನ್ ಅನ್ನ ಇದೀಗ ಸಿದ್ದರಾಮಯ್ಯ ಅವರ ಬಣ ಮಾಡ್ಕೊಳ್ತಾ ಇದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ.
ಕಾದ್ ನೋಡೋಣ ಸ್ನೇಹಿತರೆ, ಇಬ್ಬರ ಜಗಳದಲ್ಲಿ ಮೂರನೇವನಿಗೆ ಲಾಭ ಅನ್ನೋ ರೀತಿಯಲ್ಲಿ ನಿಜಕ್ಕೂ ಕೂಡ gparameshwar ರಾಜ್ಯದ ಮುಖ್ಯಮಂತ್ರಿಯಾಗಿ ನೇಮಕ ಆಗ್ತಾರಾ ಅಥವಾ ಕಾಂಗ್ರೆಸ್ ಹೈಕಮಾಂಡ್ ನೇರವಾಗಿ ಯಾವ ಒಂದು ಚುನಾವಣೆಯೂ ಬೇಡ, ನೇರವಾಗಿ ನಾವು dkshivakumar ಅವರನ್ನ ರಾಜ್ಯದ ಮುಖ್ಯಮಂತ್ರಿಯಾಗಿ ನೇಮಕ ಮಾಡ್ತೀವಿ ಅನ್ನುವ ಒಂದು ಸಂದೇಶವನ್ನ ಈ ರಾಜ್ಯದ ಕಾಂಗ್ರೆಸ್ ಶಾಸಕರಿಗೆ ರವಾನಿಸ್ತಾ, ಈ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.